ಈಗ ಇದ್ರ ಕರೆಕ್ಟ್ ಯೂಸೇಜ್ ಏನು? ಈಗ there won't be class today, it seems. ಇದರ ಅರ್ಥ ಕಾಮನ್ ಆಗಿ ಎಲ್ಲರೂ ಯೂಸ್ ಮಾಡೋದು ಇವತ್ತು ಕ್ಲಾಸ್ ಇಲ್ವಂತೆ. ಈ ತರ ಸ್ಟ್ರಕ್ಚರು ಇಂಗ್ಲಿಷಲ್ಲಿ ಇಲ್ವೇ ಇಲ್ಲ. ಈ ತರ ಸ್ಟ್ರಕ್ಚರ್ ಇಂಗ್ಲಿಷಲ್ಲಿ ಇಲ್ವೇ ಇಲ್ಲ. ನಾವು ಒಂತೆ ಅಂತೆ ಅಂತ ಹೇಳಕ್ಕೆ ದ್ಯಾಟ್ ಅಂತ ಯೂಸ್ ಮಾಡ್ಬೋದು. ಅಲ್ಲಿ ದ್ಯಾಟ್ ಅಂತ ಯೂಸ್ ಮಾಡ್ಬೋದು. There won't be class today ಅಂತ ನಾವು ಹೇಳ್ಬೋದು. There won't be class today. Who said? The teacher said. The teacher said that. The teacher said that there won't be class today. Teacher ಹೇಳಿದ್ರು ಇವತ್ತು ಕ್ಲಾಸ್ ಇರಲ್ವಂತೆ. ಅದು ಕಂಪ್ಲೀಟ್ ಸೆಂಟೆನ್ಸ್ ಹೇಳಬೇಕು. ಇಲ್ಲ ಅಂದ್ರೆ ನೀವು you can just say there won't be class today ಅಂತ ಹೇಳ್ಬೋದು. ಅಂದ್ರೆ ಇವತ್ತು ಕ್ಲಾಸ್ ಇಲ್ಲ, ಕ್ಲಾಸ್ ಇಲ್ವಂತೆ ಅಂತಲ್ಲ. ಯಾರು ಹೇಳಿದ್ರು? He said. He said what? He said there won't be class today, or he said that there wouldn't be class today. Okay, now the correct usage of it seems. It seems. Okay, it seems he's resigned. He has resigned. It seems he has resigned from the company. ಅವನು ಕಂಪನಿಯಿಂದ ರಿಸೈನ್ ಮಾಡಿದಾನೆ ಅನ್ನಿಸುತ್ತೆ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷನ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಈ ಅನ್ಸುತ್ತೆ ಇದೆಯಲ್ಲ, ಅನ್ಸುತ್ತೆ ಅಂತ ನಾವು ಎಲ್ಲಿ ಯೂಸ್ ಮಾಡ್ತೀವಿ? ಇಂಗ್ಲೀಷಲ್ಲಿ ಫಸ್ಟ್ ಯೂಸ್ ಮಾಡಬೇಕು. ಬಟ್ ಅದನ್ನ ನಾವು ಲಾಸ್ಟಿಗೆ ಯೂಸ್ ಮಾಡ್ತಾರೆ ತುಂಬಾ ಜನ. ಬಟ್ ಅದರ ಅರ್ಥನೂ ಅದಲ್ಲ. ಅವನು ಕಂಪನಿಯಿಂದ ರಿಸೈನ್ ಮಾಡದ್ನಂತೆ, ಆ ನಂತೆಗೆ it seems ಅಂತ ಯೂಸ್ ಮಾಡ್ತಾರೆ 50% of the English speaking community in India. Okay, it seems the train is delayed again. Train ಮತ್ತೆ ಲೇಟ್ ಆಯ್ತು ಅಂತ ಅನ್ಸುತ್ತೆ. ಈ ಅನ್ಸುತ್ತೆ ಅನ್ನೋದು ಯಾರಿಗೆ ಅನ್ಸುತ್ತೆ? ಯಾರಿಗೆ ಅನ್ಸುತ್ತೆ? ಹೇಳೋ ವ್ಯಕ್ತಿಗೆ ಅಲ್ವಾ? ಅಂದ್ರೆ ಜನರಲ್ ಆಗಿ ಅನ್ಸುತ್ತೆ ಅಂದ್ರೆ ಪರ್ಸನಲ್ ಆಗಿ ನಾನು ಹೇಳ್ತಾ ಇರೋದು ನನಗೆ ಅನ್ಸ್ತಾ ಇದೆ, ನನಗೆ ಅನ್ಸುತ್ತೆ ಅಥವಾ ಅನ್ಸ್ತಾ ಇದೆ. It seems she failed the exam. ಅವಳು ಎಕ್ಸಾಮ್ ಫೇಲ್ ಆಗಿದ್ದಾಳೆ ಅಂತ ಅನ್ಸುತ್ತೆ.
It seems they are getting married next month. ಅವರು ನೆಕ್ಸ್ಟ್ ಮಂತ್ ಮದುವೆ ಆಗ್ತಾರೆ ಅಂತ ಅನ್ಸುತ್ತೆ ಅಂತ ಯಾರೋ ಹೇಳಿದ್ರು. ಈಗ ಉದಾಹರಣೆಗೆ ಸಾಮಾನ್ಯವಾಗಿ ಹಿಂಗೆ ಹೇಳ್ತೀವಿ, ಅವರು ನೆಕ್ಸ್ಟ್ ಮಂತ್ ಮದುವೆ, ಅವರು ಮುಂದಿನ ತಿಂಗಳು ಮದುವೆ ಆಗ್ತಾರಂತೆ, ಅವರು ಮುಂದಿನ ತಿಂಗಳು ಮದುವೆ ಆಗ್ತಾರೆ ಅನ್ಸುತ್ತೆ, ಹಿಂಗೆ ಹೇಳ್ಬೋದಲ್ಲ. ಈ ಅನ್ಸುತ್ತೆನ ನಾವು ಫಸ್ಟಿಗೆ ಹಾಕ್ಬೇಕು ಇಂಗ್ಲೀಷಲ್ಲಿ. You can't place it at the end of the sentence. It seems there won't be class today. It seems there won't be class today. ಅನ್ಸುತ್ತೆ ಇವತ್ತು ಕ್ಲಾಸ್ ಇರಲ್ಲ ಅಂತ, ಇವತ್ತು ಕ್ಲಾಸ್ ಇರಲ್ಲ ಅಂತ ಅನ್ಸುತ್ತೆ. ನಾನು ಹೇಳೋದು it seems there won't be class today. ನನಗೆ ಸರ್ಟನ್ ಇಲ್ಲ, I'm not sure about that. ಹೆಂಗೆ ಹೇಳ್ತೀರಾ? ಏನು ಯಾರೋ ಏನೋ ಹೇಳ್ದಂಗಾಯ್ತು, ಬಹುಶಃ ಕ್ಲಾಸ್ ಇರ್ಲಿಕ್ಕಿಲ್ಲ ಇವತ್ತು, ಆ ಮೀನಿಂಗ್ ಅಲ್ಲಿ ಹೇಳೋದಾದ್ರೆ. Okay, it's very common. ನೀವು ಇದಕ್ಕೆ ಎಕ್ಸ್ಪೋಸ್ ಆಗಿಲ್ಲ ಅಂತ ಹೇಳಿದ್ರೆ I share a video, comedy video, ಅದರಲ್ಲಿ ಯೂಸ್ ಮಾಡ್ತಾರೆ. ಕಾಮಿಡಿಗೋಸ್ಕರ ಮಾಡಿದ್ದಲ್ಲ, ಹಾಗೆ ಮಾತಾಡೋರು ಇದ್ದಾರೆ. ಓಕೆ, ನಾವು ಈಗ we are talking about it seems. Seems ಅನ್ನೋದು ಅನಿಸುವಿಕೆ.
ಅನ್ನ ಮಾಡಿಲ್ಲ ಕಣೋ, ನಾವು ಬಂದು ನಾನು ಮನಿಕೊಂಡು
ಓಕೆ, ಇದನ್ನ ನಾವು ಎಲ್ಲೆಲ್ಲಿ ಯೂಸ್ ಮಾಡ್ಬೋದು ಅಂತ ನೋಡೋಣ.
ಅದು ಒಂಚೂರು ಈ ಕಡೆ.
ಮ್ಯೂಟ್ ಮಾಡ್ಕೊಳ್ಳಿ ದಿವ್ಯಾ, ಪ್ಲೀಸ್. ದಿವ್ಯಾ ಮ್ಯೂಟ್ ಮಾಡ್ಕೊಳ್ಳಿ. ಅದು ಹೆಂಗೆ ಆಟೋಮೆಟಿಕ್ ಆಗಿ ಆನ್ ಆಗ್ಬಿಡುತ್ತೆ ಗೊತ್ತಿಲ್ಲ ನಮಗೆ. ಜನರಲ್ ಅಬ್ಸರ್ವೇಷನ್, ನಾವು it seems ಅಂತ ಎಲ್ಲಿ ಹೇಳ್ತೀವಿ? ಸೆಂಟೆನ್ಸ್ ಸ್ಟಾರ್ಟ್ ಮಾಡಬೇಕಾದ್ರೆ ನಾವು ಅನ್ಸುತ್ತೆ ಅಂತ ಹೇಳೋದು. ನೀವು ನನಗನ್ಸುತ್ತೆ ಅಂತ ಹೇಳೋದಾದ್ರೆ, you can say I think. ಏನಂತ ಹೇಳ್ಬೋದು? I think. I think ಅಂತ ಹೇಳಿ, I think it's going to rain today. I think it's going to rain today. ಅದರ ಅರ್ಥ ಏನು? ಎಲ್ಲ ಒಂದೇನೆ. I think ಅಂತ ಹೇಳಿದ್ರು, it seems ಅಂತ ಹೇಳಿದ್ರು, ಸೀಮ್ಸ್ ಅನ್ಸುತ್ತೆ ಅಂತ ಹೇಳೋದು. Okay, it seems like, like ಅಂತಾನೂ ಸೇರಿಸ್ಬೋದು. ಲೈಕ್ ಅಂತ ಕಾಮನ್ ಆಗಿ ಜನರಲ್ ಕಾನ್ವರ್ಸೇಷನ್ ಕ್ಯಾಶುವಲ್ ಆಗಿ ಹೇಳ್ಬೇಕಾದ್ರೆ ಲೈಕ್ ಅಂತ ಹೇಳ್ತೀವಿ. ಲೈಕ್ ಎಲ್ಲಿ ಯೂಸ್ ಮಾಡಲ್ಲ, which is ಅದು ಸ್ವಲ್ಪ ಫಾರ್ಮಲ್ ಸಿಚುವೇಶನ್ ಅಲ್ಲಿ ಅದನ್ನು ಯೂಸ್ ಮಾಡ್ತೀವಿ. It seems like it's going to rain soon. It seems like it's going to rain soon. ಅದು ಹೇಗೆ ಅನ್ಸುತ್ತೆ ಅಂತ ಕೇಳಿದ್ರೆ, ಫುಲ್ ಕತ್ಲಾಗಿದೆ, ಮೋಡ ಕವಿದಿದೆ, ಮತ್ತೆ ಏನೋ ಒಂಥರ ಬೆಳಗ್ಗೆಯಿಂದನೂ ಆ ಥರ ಅದು ವಾತಾವರಣ ಆಗಿದೆ, ಅದನ್ನು ನೋಡಿಕೊಂಡು ನಾನು ಹೇಳ್ತಾ ಇದ್ದೀನಿ. This is very general, general ಆಗಿ ಅನ್ಸುತ್ತೆ. ಇದು ಎಲ್ಲರೂ ಯಾರು ಬೇಕಾದ್ರೂ ಊಹಿಸ್ಬೋದು. It seems like it's going to rain soon, or you can say it seems like it's gonna rain soon. It seem like ಅಂತ ಯೂಸ್ ಮಾಡಿದ್ರೆ it seems it's gonna rain soon. It seems it's gonna rain soon. Like ಅಂತ ಯೂಸ್ ಮಾಡಬೇಕು ಅಂತಿಲ್ಲ. ಲೈಕ್ ಯೂಸ್ ಮಾಡಿದ್ರೆ ಕ್ಯಾಶುವಲ್ ಆಗಿ ಮಾತಾಡ್ಬೇಕಾದ್ರೆ ಲೈಕ್ ಯೂಸ್ ಮಾಡ್ತೀವಿ. Okay, it seems like everyone is in a hurry today. ನೀವು ನೋಡ್ತೀರಾ ತುಂಬಾ ಜನ ಅವಸರದಲ್ಲೇ ಇರ್ತಾರೆ. ತುಂಬಾ ಜನ ಅವಸರದಲ್ಲಿದ್ದಾಗ ನೀವು ಹೇಳ್ಬೋದು, ಏನಿದೆ ಎಲ್ಲರೂ ಅವಸರದಲ್ಲಿದ್ದಾರಲ್ಲ, ಎಲ್ಲರೂ ಅವಸರದಲ್ಲಿದ್ದಾರಲ್ಲ ಅನ್ನೋದನ್ನ ನೀವು ಇನ್ನೊಂದ್ ತರ ಹೇಳೋದಾದ್ರೆ it seems like, ಅಥವಾ ಇಟ್ ಅಂತಾನೂ ಹೇಳೋದು ಬೇಡ, ಇಟ್ ಅಂತಾನೂ ಯೂಸ್ ಮಾಡಲ್ಲ ಕಾಮನ್ ಆಗಿ. ಸೀಮ್ಸ್ ಲೈಕ್, ಬರೀ ಸೀಮ್ಸ್ ಲೈಕ್ ಹೇಳ್ತಾರೆ. Seems like everybody is in a hurry today. Seems like or it seems like everybody is in a hurry today. Okay, like or it seems everybody is in a hurry today. ಅಥವಾ ನೀವು ನೀವು ಕಾಲ್ ಮಾಡ್ತೀರಾ ಅಂತ ಇಟ್ಕೊಳ್ಳಿ. ನಾನು ನಿಮ್ಮ ಕಾಲ್ ರಿಸೀವ್ ಮಾಡಿರ್ತೀನಿ, ಆದರೆ ಮಾತಾಡ್ಲಿಕ್ಕೆ ನನಗೆ ಬ್ಯುಸಿಯಾಗಿರ್ತೀನಿ ನಾನು. ಅವಾಗ ನೀವು ಹೇಳ್ಬೋದು, "It seems like you are busy, I call you later." ಇದರ ಅರ್ಥ ಏನು? ಬಹುಶಃ ನೀವು ಅಥವಾ ನೀವು ಬ್ಯುಸಿಯಾಗಿದ್ದೀರಾ ಅನ್ಸುತ್ತೆ. You can also use "maybe you are busy." Maybe you are busy, I call you later. ಅಥವಾ ನೀವು ಬ್ಯುಸಿಯಾಗಿದ್ದೀರಾ ಅಂತ ಅನ್ಸುತ್ತೆ. ಮೇ ಬಿ ಯೂಸ್ ಮಾಡಿದ್ರೆ ಏನಾಗುತ್ತೆ? ಬಹುಶಃ ಆಗುತ್ತೆ. ಅದು ಮೇ ಬಿ ಮತ್ತೆ ಸೀಮ್ಸ್ ಲೈಕ್ ಎರಡು ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. Seems like you are busy, I call you later. ನೀವು ಬ್ಯುಸಿ ಆಗಿದ್ದೀರಾ ಅಂತ ಅನ್ಸುತ್ತೆ, ನಾನು ಆಮೇಲೆ ಕಾಲ್ ಮಾಡ್ತೀನಿ. Okay, or you can say maybe you are busy. ಬಹುಶಃ ನೀವು ಬ್ಯುಸಿ ಇದ್ದೀರಾ. Maybe you are busy, I call you later. Got it? Okay. Now it seems like they aren't ready yet. ಅವರು ಇನ್ನೂ ರೆಡಿ ಆಗಿಲ್ಲ ಅಂತ ಅನ್ಸುತ್ತೆ. ಅನ್ಸುತ್ತೆ, ಈ ಅನ್ಸುತ್ತೆ ಅನ್ನೋದು ನಾವು ಫಸ್ಟಿಗೆ ಹಾಕೊಂಡು ಹೇಳ್ಬೇಕು. ಅಥವಾ ನಿಮಗೇನು ಅನ್ಸುತ್ತೆ ಅಂತ ಕೇಳಿದ್ರೆ, ನನಗನ್ಸುತ್ತೆ, I think that they are not ready yet. I think they are not ready yet. ನನಗನ್ಸುತ್ತೆ. ನಿಮಗೇನು ಅನ್ಸುತ್ತೆ? ಅಥವಾ ಜನರಲ್ ಆಗಿ ಹೇಳೋದಾದ್ರೆ ನೀವು, ಅಂದ್ರೆ ಇದು ನನಗನ್ಸೋದು ಬೇರೆ, ಜನರಲ್ ಆಗಿರೋದು ಬೇರೆ ಅಂತ ಆಗುತ್ತಲ್ವಾ? It seems like they are not ready yet ಅಂದ್ರೆ ನೀವು ಅವರು ರೆಡಿ ಆಗಿದ್ದೀರಾ ಅಂತ ಹೋಗಿ ಅವ್ರ ರೂಮಲ್ಲಿ ನೋಡಿರ್ತಾರೆ ಏನೋ ಒಂದು ಫಂಕ್ಷನ್ಗೆ, ಅವ್ರು ರೆಡಿ ಆಗಿರಲ್ಲ. ಹೊರಗೆ ಬಂದು ಏನು ಹೇಳ್ತೀರಾ? ನಿಮಗೆ ಡೌಟ್ ಇರುತ್ತೆ ಅಲ್ಲಿ, ಅವ್ರು ರೆಡಿ ಆಗಿದ್ದಾರೋ ಇಲ್ಲ ಅಂತ ಡೌಟ್ ಇರುತ್ತೆ. ಅವಾಗ ನೀವು ಹೇಳ್ತೀರಾ, ಕೇಳ್ತಾರೆ ರೆಡಿ ಆದ್ರೆ ಇಲ್ಲ. Seems like they are not ready yet. ಅಂದ್ರೆ ಅವ್ರು ಇನ್ನೂ ರೆಡಿ ಆಗಿಲ್ಲ ಅಂತ ಅನ್ಸುತ್ತೆ. ಹೆಂಗೆ ಹೇಳ್ತೀರಾ? ಇಲ್ಲ, ಯಾರು ಕರೆಕ್ಟಾಗಿ ಇನ್ನೂ ಡ್ರೆಸ್, ಇನ್ನು ಮದುವೆ ಡ್ರೆಸ್, ಫಂಕ್ಷನ್ ಡ್ರೆಸ್ ಯಾರು ಇನ್ನೂ ಹಾಕೊಂಡಿಲ್ಲ, ಎಲ್ಲ ಕ್ಯಾಶುವಲ್ ಡ್ರೆಸ್ ಎಲ್ಲ ಇದ್ದಾರೆ. Seems like they are not ready yet ಇನ್ನು. Okay, it seems like you are having a busy day. It seems like you are having a busy day. Same reason ನಾನು ಹೇಳಿದ್ನಲ್ಲ, ನೀವೇನಾದ್ರೂ ಕಾಲ್ ಮಾಡಿದ್ರೆ ಅಥವಾ ಮನೆಗೆ ಏನಾದ್ರು ಬಂದ್ರೆ, ಓ ನೀವು ಬಹಳ ಬಿಸಿ ಇದ್ದೀರಾ ಅನ್ಸುತ್ತೆ, ಅಥವಾ ನೀವು ಬಿಸಿ ಇರೋ ದಿನದಲ್ಲಿ ನೀವಿದ್ದೀರಾ. You are having a busy day. ನಿಮಗೆ ಬಿಸಿ ಇರೋ ದಿನ ಇದೆ, ನೀವು ಆ ಮೀನಿಂಗ್ ಬರುತ್ತೆ. ಓಕೆ, ರೈಟ್, ಅರ್ಥ ಆಯ್ತಲ್ವಾ? ಹಾಗೆ ನೆಕ್ಸ್ಟ್ ಲೈಕ್ ತೆಗೆದು, ಹಾ.
ಸರ್, ಇದು ಇದು ಮತ್ತೊಬ್ಬರಿಗೆ ಹೇಳುವಂತ ವ್ಯಕ್ತಿಯ ಊಹೆ ಈ ಪದ ಅರ್ಥ ಕೊಡುತ್ತೆ ಸರ್.
ಎಕ್ಸಾಕ್ಟ್ಲಿ, ಈಗ ನಾನು ಹೇಳಿದ್ನಲ್ಲ ಎಕ್ಸಾಂಪಲ್, ನಾನು ಹೇಳಿದ್ನಲ್ಲ ನಿಮಗೆ, ನಾನು ಹೋಗಿ ನೋಡ್ಕೊಂಡ್ ಊಹೆ, ಒಂದು ಊಹೆ, ಊಹೆ ಯಾವ ಮಟ್ಟದಲ್ಲಿರುತ್ತೆ?
ಊಹೆ, ಅವನ ಊಹೆ.
ನೀವು ಸ್ಟ್ರಾಂಗ್ ಅಸಂಪ್ಷನ್ ಆದ್ರೆ you have to must be use ಮಾಡ್ತೀವಿ. ಸ್ಟ್ರಾಂಗ್ ಅಸಂಪ್ಷನ್. ಅಪ್ಯಾರೆಂಟ್ಲಿ ಅಂತ ಹೇಳೋದಾದ್ರೆ ಸೀಮ್ಸ್ ಲೈಕ್, ಅನ್ಸುತ್ತೆ. ಅನ್ಸುತ್ತೆ ಅಂತ ಎಲ್ಲಿ ಯೂಸ್ ಮಾಡ್ತೀರಾ ನೀವು? ಅಲ್ಲೆಲ್ಲ ಯೂಸ್ ಮಾಡ್ಬೋದು. ಓಕೆ, I feel, ಆ ಫೀಲ್ ಬೇರೆ. See, I feel, what you feel ಅಂತ ಕೇಳಿದ್ರೆ I feel ಅದು ನನಗೆ ಅನ್ಸುತ್ತೆ ಅಂತಾನೆ. ಅದು ನಮಗೆ ಫೀಲಿಂಗ್, ನನಗೆ ಫೀಲ್ ಆಗುತ್ತೆ. ಫೀಲ್ ಅಂದ್ರೆ ಬೇಜಾರಾಗೋದಲ್ಲ, ನನಗೆ ಒಂದು ಅನುಭವ ಆಗ್ತಾ ಇದೆ. I feel that they are not coming today. ನನಗೆ ಫೀಲ್ ನನಗೆ ಅನ್ನಿಸುವಿಕೆ, ಅದು ಏನದು, ನಮಗೆ ಮೆಂಟಲಿ ಅನಿಸ್ತಾ ಇದೆ ಅವ್ರು ಇವತ್ತು. I feel that, I feel like, feel like ಅಂತಲೂ ಹೇಳ್ಬೋದು. I feel like they won't be coming today, ಆ ಥರನೂ ಹೇಳ್ಬೋದು. ಅಥವಾ it seems ಅಂತ ಯೂಸ್ ಮಾಡಿದಾಗ ಎಕ್ಸಾಕ್ಟ್ಲಿ ಲೈಕ್ ಊಹೆ ಮಾಡೋದು, but you are not sure about anything. You are not sure about anything. Seems like ಅಂತ ಯಾಕೆ ಹೇಳ್ತೀವಿ ಅಂದ್ರೆ ಅನ್ಸುತ್ತೆ, ಊಹೆ ಇದೆ, ಊಹೆನೆ, ಬಟ್ ಊಹೆ ನಾವು ಸ್ಟ್ರಾಂಗ್ ಊಹೆ, ನನಗೆಲ್ಲ ಆಧಾರಗಳ ಮೇಲೆ ನಾನು ಹೇಳ್ತಾ ಇದ್ದೀನಿ ಹೇಳಿದ್ರು ಅದು ಗ್ಯಾರಂಟಿ ಆಗುತ್ತೆ. ಏನೋ ಅವಾಗ ಏನಾಗುತ್ತೆ, they must be or they must be doing that. ಇದರ ಅರ್ಥ ಏನು? ಊಹೆನೆ, ಆದ್ರೆ ಸ್ಟ್ರಾಂಗ್ ಊಹೆ, 95% guarantee they must be. 5% guarantee ಇಲ್ಲ ಅಂದ್ರೆ you can't say that. They must be doing that, they are doing that 100%, they must be doing that. ಅವ್ರು ಅದನ್ನು ಮಾಡ್ತಾ ಇರಬೇಕು. They must be doing that. ಇದೇನ ನಾವು ಸೀಮ್ಸ್ ಹಾಕಿದ್ರೆ ಏನಾಗುತ್ತೆ? It seems they are doing that, ಅವ್ರು ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಇದನ್ನ ಹೆಂಗೆ ಹೇಳ್ತೀವಿ? ಅದು it seems. Okay, ಹಾ, so opinions and feelings. Okay, ನಿಮ್ ಫೀಲಿಂಗ್ ಹೇಳ್ತಾ ಇರೋದು. It seems like you don't really enjoy your job. ಇದನ್ನ ಕನ್ನಡದಲ್ಲಿ ಹೇಳಿ.
ರೈಟ್, ಕಳೆದ ಕ್ಲಾಸಲ್ಲಿ ನಾವು